Channel study with parashuramಗೆ ಸ್ವಾಗತವನ್ನು ಕೋರ್ತೀನಿ. 2022-23ನೇ ಸಾಲಿನ NMMS ಪರೀಕ್ಷೆ ಡಿಸೆಂಬರ್ ತಿಂಗಳ 2022ನೇ ಸಾಲಿನಲ್ಲಿ ನಡೆಯಲಿದೆ. ಆ ಪರೀಕ್ಷೆಯಲ್ಲಿ ಎರಡು ಪತ್ರಿಕೆಗಳಿರ್ತವೆ. ಸೊ ಎರಡನೇ ಪತ್ರಿಕೆಯಲ್ಲಿ SAT ಅಂತ ಕರಿತೀವಿ, ಸ್ಕೂಲಾಸ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್ ಅಂತೀವಿ. ಅದರಲ್ಲಿ ಸಮಾಜ ವಿಜ್ಞಾನ ವಿಷಯದಲ್ಲಿ ಇವತ್ತು ನಾವೇನು ಮಾಡೋಣ, ಮೊದಲ ಪಾಠದಲ್ಲಿರ್ತಕ್ಕಂಥ ಆಧಾರಗಳು ಪಾಠದಲ್ಲಿ ಮುಂದುವರೆದ ಭಾಗದಲ್ಲಿ ಇವತ್ತು ಪ್ರಶ್ನೆಗಳನ್ನು ಹಾಕ್ತಾ ಇದ್ದೀವಿ. ಇದರ ಮೊದಲಿನ ಭಾಗಗಳ ವಿಡಿಯೋಗಳನ್ನು ನೋಡದೇ ಇದ್ರೆ ಸೊ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮಗೆ NMMS ಪರೀಕ್ಷೆ 2022-23 ಸಮಾಜ ವಿಜ್ಞಾನ ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಬಹುದು. ಸೊ ಫಸ್ಟ್ ಟೈಮ್ ವಿಡಿಯೋಗಳನ್ನ ವಾಚ್ ಮಾಡ್ತಿದ್ರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ನಾವು ವಿಜ್ಞಾನ ವಿಷಯದಲ್ಲಿನೂ ಕೂಡ ಏನು ಮಾಡ್ತಾ ಇದ್ದೀವಿ, ಸೊ ಇದೇ ತರನಾಗಿರ್ತಕ್ಕಂಥ ಕ್ವಶನ್ ಆನ್ಸರ್ಸ್ಗಳನ್ನ ಹಾಕ್ತಾ ಇದ್ದೀವಿ. ಸೊ ನಮ್ಮ ವಿಡಿಯೋಗಳನ್ನು ನೋಡಿದ್ರೆ ಸಾಕು, ತಾವುಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಬೇರೆ ಪುಸ್ತಕಗಳು, ಗೈಡ್ಗಳು ಓದೋ ಅವಶ್ಯಕತೆ ಇಲ್ಲ. ನಾವೆಲ್ಲ ಕವರ್ ಮಾಡಿದ್ದೀವಿ. ಸೊ ಪಾಠದಲ್ಲಿರ್ತಕ್ಕಂಥ ಮುಖ್ಯಾಂಶಗಳನ್ನು ಈ ಮೊದಲ ಭಾಗದ ವಿಡಿಯೋವನ್ನು ತಪ್ಪದೇ ನೋಡಿ, ಅದರ ಮುಂದುವರೆದಿರ್ತಕ್ಕಂಥ ಭಾಗ ಇದಾಗಿದೆ. ಪ್ರಶ್ನೆ 21, ನಾಣ್ಯ ಅಧ್ಯಯನದಲ್ಲಿ ಯಾವುದನ್ನ ಅಧ್ಯಯನ ಮಾಡ್ತಾರೆ? ನೋಡಿ, ನಾಣ್ಯ ಅಧ್ಯಯನ ಅಂತ ಬರ್ತದ. ಈ ನಾಣ್ಯ ಅಧ್ಯಯನದಲ್ಲಿ ಯಾವುದನ್ನು ಅಧ್ಯಯನ ಮಾಡ್ತಾರಪ್ಪ ಅಂದ್ರೆ ನಾಣ್ಯಗಳ ಸ್ವರೂಪ ಅಧ್ಯಯನ ಮಾಡ್ತಾರೆ, ವಿಕಾಸ ಅಧ್ಯಯನ ಮಾಡ್ತಾರೆ ಮತ್ತು ನಾಣ್ಯಗಳ ಬೆಳವಣಿಗೆಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಅಧ್ಯಯನವನ್ನ ಮಾಡ್ತಾರೆ. ಈ ನಾಣ್ಯಗಳಿಂದನೂ ಕೂಡ ನಾವು ಆಯಾ ರಾಜರ ಮನೆತನದಲ್ಲಿ ರಾಜರ ಒಂದು ಕಾಲದ ಆರ್ಥಿಕ, ಸಾಮಾಜಿಕ ಮತ್ತು ಧಾರ್ಮಿಕ ಸ್ಥಿತಿಗತಿಗಳ ಅರಿವನ್ನು ನಾವೇನ್ ಮಾಡಬಹುದು ವಿದ್ಯಾರ್ಥಿಗಳೇ, ಹೊಂದಬಹುದು. ನಾಣ್ಯ ಅಧ್ಯಯನದಲ್ಲಿ ನಾಣ್ಯದ ಸ್ವರೂಪ, ವಿಕಾಸ ಮತ್ತು ಬೆಳವಣಿಗೆಯನ್ನ ಅಧ್ಯಯನ ಮಾಡ್ತಾರೆ ಅನ್ನೋದು ಇದಾಯ್ತು. ಪ್ರಶ್ನೆ 22, ಭಾರತದ ಭವ್ಯ ಪರಂಪರೆಯ ಕುರುಹುಗಳು ಕರ್ನಾಟಕದಲ್ಲಿ ಎಲ್ಲಿ ಕಂಡು ಬರ್ತವೆ? ಸೊ ಭಾರತದ ವಿಶಿಷ್ಟವಾಗಿರ್ತಕ್ಕಂಥ ವಾಸ್ತುಶಿಲ್ಪದ ಭವ್ಯ ಪರಂಪರೆಯನ್ನ ನಾವು ಸುಮಾರು ಜಾಗಗಳಲ್ಲಿ ನೋಡ್ತೀವಿ. ಅದು ವಿಶೇಷವಾಗಿ ಕರ್ನಾಟಕದಲ್ಲಿ ಈ ಮೂರು ಸ್ಥಳಗಳಲ್ಲಿ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಸೊ ಈ ಕುರುಹುಗಳನ್ನ, ಗುರುತುಗಳನ್ನ ನೋಡ್ತೀವಿ, ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲಿನಲ್ಲಿ. ಪ್ರಶ್ನೆ 23, ಇತಿಹಾಸದ ರಚನೆಗೆ ಇರ್ತಕ್ಕಂಥ ಮೌಖಿಕ ಆಧಾರಗಳು ಯಾವುವು? ನೋಡಿ, ಇತಿಹಾಸ ರಚನೆಗೆ ಮೌಖಿಕ ಆಧಾರಗಳು ಬೇಕಾಗ್ತಾವ, ಲಿಖಿತ ಆಧಾರಗಳು ಕೂಡ ಬೇಕಾಗ್ತಾವ. ಈ ಮೌಖಿಕ ಆಧಾರಗಳಲ್ಲಿ ಮುಖ್ಯವಾಗಿ ಒಂದು ಮೂರು ಬರ್ತವೆ. ಒಂದನೇದು ಹಾಡು ಅಂತ ಬರ್ತದ, ಎರಡನೇದು ಕಾವ್ಯಗಳು ಅಂತ ಬರ್ತದ, ಮೂರನೇದು ಏನಪ್ಪಾ ಅಂತಂದ್ರೆ ಲಾವಣಿಗಳು ಅಂತ ನಾವೇನ್ ಮಾಡ್ತೀವಿ ವಿದ್ಯಾರ್ಥಿಗಳೇ ಹೇಳ್ತೀವಿ. ಇವೆಲ್ಲ ಏನಪ್ಪಾ ಅಂತಂದ್ರೆ ಮೌಖಿಕ ಆಧಾರಗಳು ಬರ್ತವೆ, ಇತಿಹಾಸದ ರಚನೆಯಲ್ಲಿ ಮುಖ್ಯ ಪಾತ್ರವನ್ನ ವಹಿಸ್ತವೆ.
ಪ್ರಶ್ನೆ 24, ಲಿಖಿತ ಪರಂಪರೆಯು ಆರಂಭವಾಗುವ ಮೊದಲು ಇದ್ದ ಸಂಪ್ರದಾಯ ಯಾವುದು? ಸೊ ಮುಂಚೆ ಲಿಖಿತ ಸಂಪ್ರದಾಯಕ್ಕಿಂತ ಮುಂಚೆ ಕೂಡ ಯಾವ ಪರಂಪರೆ ಅಥವಾ ಯಾವ ಸಂಪ್ರದಾಯ ಇತ್ತು ಅಂತ ಕೇಳಿದ್ದಾರೆ. ಲಿಖಿತ ಪರಂಪರೆ ಅಥವಾ ಲಿಖಿತ ಸಂಪ್ರದಾಯ ಆರಂಭವಾಗ್ತಕ್ಕಂಥ ಮೊದಲು ಸೊ ಮೌಖಿಕ ಪರಂಪರೆ ಅಥವಾ ಮೌಖಿಕ ಸಂಪ್ರದಾಯ ಏನಾಗಿತ್ತಪ್ಪ ಅಂದ್ರೆ ಇತಿಹಾಸದ ರಚನೆಯಲ್ಲಿ ಈ ಕುರುಹುಗಳು ಗುರುತುಗಳು ತುಂಬಾನೇ ಸಹಕಾರಿ ಮಾಡಿದಾವೆ. ಪ್ರಶ್ನೆ 25ಕ್ಕೆ ಹೋಗೋಣ. ಭಾರತದ ಚರಿತ್ರೆಯು ಆರಂಭವಾಗುವುದು ಯಾವ ಪರಂಪರೆಯ ಮೂಲಕ? ಹಾಗಾದ್ರೆ ಭಾರತದ ಇತಿಹಾಸ ನಿಜಕ್ಕೂ ಕೂಡ ಆರಂಭವಾಗ್ತಕ್ಕಂಥದ್ದು ಯಾವ ಪರಂಪರೆ ಮೂಲಕ ಅಂತ ಕೇಳಿದ್ರೆ ಅದು ನಾವೇನ್ ಹೇಳ್ಬೋದು ವಿದ್ಯಾರ್ಥಿಗಳೇ, ಮೌಖಿಕ ಪರಂಪರೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದ. ಪ್ರಶ್ನೆ 26, ಐತಿಹ್ಯಗಳು ಎಂದ್ರೆ ಏನು? ಈ ಕ್ವಶನ್ ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಲಾಸ್ಟ್ ಟೈಮ್ ಏನಾಗದಪ್ಪ ಅಂದ್ರೆ ಈ ಕ್ವಶನ್ ಅನ್ನ ಕೇಳಿದ್ದಾರೆ. ಐತಿಹ್ಯಗಳು ಅಂದ್ರೆ ಏನು? ಐತಿಹ್ಯಗಳಂದ್ರೆ ಏನಪ್ಪಾ ಅಂದ್ರೆ ಸ್ಥಳ ಪುರಾಣ ಅಂತ ಕರೀತಾರೆ. ಸ್ಥಳದ ಕುರಿತಾಗಿರ್ತಕ್ಕಂಥ ವಿವರಣೆ ನೋಡೋದೆ ಸ್ಥಳ ಪುರಾಣ, ಐತಿಹ್ಯಗಳು ಅಂತಾನೂ ಕೂಡ ಕರಿತೀವಿ. ಪ್ರಶ್ನೆ 27ಕ್ಕೆ ಹೋಗೋಣ. ಸಾಮಾನ್ಯವಾಗಿ ಚರಿತ್ರೆಯ ಅಧ್ಯಯನಕ್ಕೆ ಯಾವುವು ನೇರ ಮಾಹಿತಿಯನ್ನ ನೀಡುವುದಿಲ್ಲ? ನಾವು ಇತಿಹಾಸ ಅಧ್ಯಯನವನ್ನ ಮಾಡ್ತೀವಿ, ಆ ಇತಿಹಾಸ ಅಧ್ಯಯನ ಮಾಡ್ಲಿಕ್ಕೆ ಆಧಾರಗಳನ್ನ ಬಳಸ್ತೀವಿ. ಆದ್ರೆ ಇವುಗಳು ಏನ್ ಮಾಡ್ತಾವಪ್ಪ ಅಂತಂದ್ರೆ ನೇರವಾದ ಮಾಹಿತಿಯನ್ನ ಕೊಡೋದಿಲ್ಲ. ಅಂದ್ರೆ ಇದರಿಂದ ಡೈರೆಕ್ಟ್ ಆಗಿ ನಮ್ಗೆ ಇನ್ಫಾರ್ಮೇಶನ್ ಸಿಗೋದಿಲ್ಲ. ಅದೇನಪ್ಪ ಅಂದ್ರೆ ಐತಿಹ್ಯಗಳು ಅಂತೀವಿ. ಇದು ಕೂಡ ತುಂಬಾ ಸ್ವಲ್ಪ ಇಂಪಾರ್ಟೆಂಟ್ ಇದೆ, ಯಾಕಂದ್ರೆ ಆಧಾರಗಳಲ್ಲಿ ಇರ್ತಕ್ಕಂಥದ್ದು ಇದು ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಮುಂದೆ ಹೋಗುವ 28ನೇ ಪ್ರಶ್ನೆ, ಇವುಗಳು ನೀಡುವ ಪರೋಕ್ಷ ಮಾಹಿತಿಗಳಿಂದ ಇತಿಹಾಸವನ್ನು ರಚಿಸುವ ಕೆಲಸವನ್ನ ಮಾಡಲಾಗ್ತದ. ಪರೋಕ್ಷ ಮಾಹಿತಿ, ಇವುಗಳು ಪ್ರತ್ಯಕ್ಷ ಮಾಹಿತಿಗಳನ್ನು ನೋಡೋದಿಲ್ಲ. ಇವುಗಳು ಕೊಡ್ತಕ್ಕಂಥ ಪರೋಕ್ಷವಾದ ಇಂಡೈರೆಕ್ಟ್ ಸೋರ್ಸಸ್ಗಳಿಂದ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಇತಿಹಾಸ ರಚನೆ ಕೆಲಸವನ್ನ ಇತಿಹಾಸಕಾರರು ಮಾಡ್ತಾರೆ. ಅದೇ ಏನಪ್ಪಾ ಅಂದ್ರೆ ಐತಿಹ್ಯಗಳು ಅಂತ ಕರಿತೀವಿ. 29ನೇ ಪ್ರಶ್ನೆಗೆ ಹೋಗೋಣ. ಇವುಗಳು ವ್ಯಕ್ತಿಯ ವೈಭವವನ್ನ ಅಥವಾ ಸ್ಥಳದ ಮಹಿಮೆಯನ್ನ ಸೂಚಿಸ್ತವೆ. ಎಸ್, ಯಾವುವು ಆಧಾರಗಳಲ್ಲಿ ವಿಶೇಷವಾಗಿ ನಾವು ಶಾಸನಗಳು, ಸ್ಮಾರಕಗಳು, ಓಕೆ, ನಾಣ್ಯಗಳನ್ನು ತೆಗೆದುಕೊಂಡಾಗ ಇವೆಲ್ಲರ ನಡುವೆನೂ ಕೂಡ ವ್ಯಕ್ತಿಯ ವೈಭವ ಆಗಿರ್ಬೋದು ಮತ್ತು ಸ್ಥಳದ ಮಹಿಮೆಯನ್ನ ಸೂಚಿಸ್ತಕ್ಕಂಥ ಕೆಲಸ ಮಾಡೋದು ಐತಿಹ್ಯಗಳು ಅಂತ ಕರಿತೀವಿ. ಈ ವಿಡಿಯೋದ ಕಡೆಯ ಪ್ರಶ್ನೆ ಇತ್ತು. ಕಡೆಯ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ವಿದ್ಯಾರ್ಥಿಗಳೇ, ಸೊ ತಾವುಗಳು NMMS ಪರೀಕ್ಷೆಗೆ ಉತ್ತಮವಾಗಿ ತಯಾರಿಯನ್ನ ಮಾಡಬೇಕು. ಪರೀಕ್ಷೆಯಲ್ಲಿ ತಾವುಗಳು ಪಾಸ್ ಆದ್ರೆ, ಅರ್ಹತೆಯನ್ನ ಗಳಿಸಿದ್ರೆ ತುಂಬಾನೇ 5 ವರ್ಷಗಳ ಕಾಲದ ನಿಮಗೆ ಉತ್ತಮ ಒಂದು ಮೊತ್ತದ ಒಂದು ಸ್ಕಾಲರ್ಶಿಪ್ ಅನ್ನ ಸಿಗ್ತದೆ. ನಾವು ಎಲ್ಲಾ ಪಾಠಗಳ ಮೇನ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನ ಹಾಕ್ತಾ ಇದ್ದೀವಿ. ನೀವು ಪಾರ್ಟ್ 1 ಮತ್ತು ಪಾರ್ಟ್ 2 ಎಲ್ಲಾನು ಕೂಡ ಓದಬೇಕು. ಇದಷ್ಟು ಓದಬೇಕು, ಸ್ಕಿಪ್ ಮಾಡ್ಬೇಕಂತೇನಿಲ್ಲ. ಯಾಕಂದ್ರೆ ನಿಮ್ಗೆ ಏನಾಗಬೇಕಾಗದ, ಸ್ಕಾಲರ್ಶಿಪ್ ಸಿಗ್ಬೇಕಾಗದ, ಮೆರಿಟ್ ಕೊಡ್ಬೇಕಾಗದ. ಇದು ಪಾಸ್ ಆಗ್ತಕ್ಕಂಥ ಪರೀಕ್ಷೆ ಅಲ್ಲ, ಬಟ್ ಅರ್ಹತೆಯನ್ನು ಹೊಂದತಕ್ಕಂಥ ಪರೀಕ್ಷೆ.
ಓಕೆ, ಸೊ ಅದಕ್ಕಾಗಿ ನಾವು ಉತ್ತಮ ಗುಣಮಟ್ಟದ ವೆರಿ ಬೆನಿಫಿಟ್ ಆಗಿರ್ತಕ್ಕಂಥ ವಿಡಿಯೋಸ್ಗಳನ್ನು ಹಾಕ್ತಾ ಇದ್ದೀವಿ. ವಿಜ್ಞಾನದಲ್ಲಿನೂ ಕೂಡ ನೋಡಿ, ಯಾರು ವಿಜ್ಞಾನದ ವಿಡಿಯೋವನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ NMMS 2022-23 ವಿಜ್ಞಾನ ಅಂತ ಪ್ಲೇಲಿಸ್ಟ್ ಲಿಂಕ್ ಇದೆ. ಅಲ್ಲಿನೂ ಕೂಡ ನಾವು ಮೊದಲ ಪಾಠ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳನ್ನು ಹಾಕಿದ್ದೀವಿ. ಸೊ ನಮಗೆ ನಿಮ್ಮ ಲೈಕ್ಗಳು ಬೇಕು, ನಿಮ್ಮ ಶೇರ್ಗಳು ಬೇಕು, ನಿಮ್ಮ ಸಬ್ಸ್ಕ್ರಿಪ್ಷನ್ಗಳು ಬೇಕು. ಯಾಕಂದ್ರೆ ನಾವು ವಿಡಿಯೋಗಳನ್ನು ಮಾಡೋದ್ರಿಂದ ಏನಾಗ್ತದಪ್ಪ ಅಂದ್ರೆ ನಿಮ್ಮ ಲೈಕ್ಗಳು ಬೇಕು, ನಿಮ್ಮ ವ್ಯೂಸ್ಗಳು ಬೇಕು, ನಿಮ್ಮ ಸಬ್ಸ್ಕ್ರಿಪ್ಷನ್ಗಳು ಬೇಕು. ಅವೆಲ್ಲ ಇತ್ತಂದ್ರೆ ನಮಗೆ ಮೋಟಿವೇಶನ್ ಆಗ್ತದೆ, ಇನ್ನಷ್ಟು ಮಾಡ್ಬೇಕನ್ನೋದು ಹುರುಪ್ ಬರ್ತದೆ. ಬಟ್ ಲೈಕ್ ಇಲ್ಲ, ವ್ಯೂಸ್ ಇಲ್ಲ ಅಂತಂದ್ರೆ ಏನಾಗ್ತದಪ್ಪ ಅಂತಂದ್ರೆ ನಮಗೆ ವಿಡಿಯೋಗಳನ್ನು ಮಾಡಲಿಕ್ಕೆ ಒಂದು ಮೋಟಿವೇಶನ್ಗಳು, ಇನ್ಸ್ಪಿರೇಷನ್ಸ್ಗಳು ಸಿಗೋದಿಲ್ಲ. ಸೊ ಅದಕ್ಕೆ ನಾವು ನಿಮಗೆ ಹೇಳೋದು, ವಿಡಿಯೋಗಳನ್ನು ಲೈಕ್ ಮಾಡಬೇಕು. ನೀವೇ ಬಳಸ್ತಕ್ಕಂಥ ನಿಮ್ಮ ಶಾಲೆಯ ವಾಟ್ಸಪ್ ಗ್ರೂಪು, ಶಾಲೆಯ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಕೂಡ ತಾವೇನು ಮಾಡಿ ಈ ವಿಡಿಯೋದ ಲಿಂಕನ್ನು ಶೇರ್ ಮಾಡಿ. ಅಷ್ಟಲ್ಲದೆ ನಮ್ಮದೊಂದು ವಿಡಿಯೋದ ಇದಕ್ಕಾಗಿಯೇ ಸಂಬಂಧಪಟ್ಟಂತೆ ಟೆಲಿಗ್ರಾಮ್ ಗ್ರೂಪ್ ಮಾಡಿದ್ದೀವಿ, ಅದರ ಲಿಂಕನ್ನು ಸಹಿತ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದ್ದಾವೆ. ಅಲ್ಲಿ ಬಂದು ಜಾಯ್ನ್ ಆಗೋದ್ರಿಂದ ನಿಮಗೆ PDFಗಳು ಸಿಗ್ತವೆ. ಇವೆಲ್ಲ PDFಗಳನ್ನು ನಾವೇನು ಮಾಡ್ತೀವಪ್ಪ ಅಂದರೆ ನಮ್ಮದೇ ಟೆಲಿಗ್ರಾಮ್ ಗ್ರೂಪಲ್ಲಿ ನಾವುಗಳು ಶೇರ್ಗಳನ್ನು ಮಾಡ್ತೀವಿ, ನಮ್ಮ ವಿದ್ಯಾರ್ಥಿಗಳು ಬೆನಿಫಿಟ್ ಆಗುವ ಸಲುವಾಗಿ. ಸೊ ಎಲ್ಲರೂ ಕೂಡ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ, ಕಡೆ ಪ್ರಶ್ನೆ ಇತ್ತು, ಉತ್ತರ ನೀವೆಲ್ಲ ನೋಡಿದ್ದೀರಿ. ಇವುಗಳು ಧಾರ್ಮಿಕ ಸ್ಥಳದ ಕುರಿತಾದ ಸ್ಥಳ ಪುರಾಣವನ್ನು ನೀಡ್ತವೆ. ಐತಿಹ್ಯಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಸ್ಥಳ ಪುರಾಣವನ್ನು ನೀಡ್ತವೆ ಅಂತ ಹೇಳ್ಬೋದು. ಇಷ್ಟು 8ನೇ ತರಗತಿಯ ಮೊದಲ ಪಾಠ ಆಧಾರಗಳು ಪಾಠದಲ್ಲಿ ನಾವು 30 ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಇಲ್ಲಿ ನೋಡಿದ್ದೀವಿ. ಇಷ್ಟು ಬಿಟ್ಟು ಬೇರೆ ಕ್ವಶನ್ಸ್ಗಳು ಬರೋದಿಲ್ಲ, ನಮಗೆ ಕನ್ಫರ್ಮ್ ಇದೆ. ಸೊ ಇವಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಎರಡನೇ ಪಾಠಕ್ಕೆ ಹೋಗುವ. ಸೊ